ಏನ್ ಕೆಲವೇ ಕ್ಷಣಗಳಲ್ಲಿ ಆರೋಪಿ ದರ್ಶನ್ ಬೇಲ್ ಭವಿಷ್ಯ ನಿರ್ಧಾರವಾಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ವಿಚಾರಣೆ ಆರಂಭವಾಗುತ್ತೆ. ಇವತ್ತು ಬೇಲ್ ಕಂಟಿನ್ಯೂ ಆಗಬೇಕಾ ಅಥವಾ ಕ್ಯಾನ್ಸಲ್ ಆಗಬೇಕಾ ಅನ್ನುವಂಥದ್ರ ಬಗ್ಗೆ ನಿರ್ಧಾರ ಆಗುತ್ತೆ. ಕೊಲೆ ಆರೋಪಿ ದರ್ಶನ್ಗೆ ರಿಲೀಫ್ ಸಿಗುತ್ತಾ ಅಥವಾ ಸಂಕಷ್ಟ ಮುಂದುವರಿಯುತ್ತಾ ಅನ್ನುವಂಥದ್ದನ್ನು ನೋಡಬೇಕು. ನಟ ದರ್ಶನ್ ಸೇರಿ 7 ಆರೋಪಿಗಳ ಜಾಮೀನು ಭವಿಷ್ಯ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಮಾನವಾಗುತ್ತೆ. ದರ್ಶನ್ ಜಾಮೀನು ರದ್ದು ಮಾಡಬೇಕು ಅಂತ ಹೇಳಿ ಕೋರಿ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ರು. ಹೈಕೋರ್ಟ್ನಲ್ಲಿ ಅದನ್ನು ತಿರಸ್ಕರಿಸಲಾಗಿತ್ತು. ಬಟ್ ಈ ಆದೇಶವನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ದರ್ಶನ್ ಬೇಲ್ ಭವಿಷ್ಯ ಏನಾಗುತ್ತೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಈ ಮುಂಚೆ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನು ಮಂಡಿಸಿದ್ರು. ಅದಾದ ನಂತರ ಚೇಂಜ್ ಆಗಿ ಕಪಿಲ್ ಸಿಬಲ್ ಅವರು ವಾದವನ್ನು ಮಂಡಿಸಿದ್ರು. ಆದರೆ ಈಗ ಮೊನ್ನೆ ನಡೆದಂತಹ ವಿಚಾರಣೆ ಸಂದರ್ಭದಲ್ಲಿ ಕಪಿಲ್ ಸಿಬಲ್ ಈ ಕೇಸಿಂದ ಹೊರ ನಡೆದಿದ್ದಾರೆ. ನಾನು ಈ ಕೇಸ್ನ ಮುಂದುವರಿಸ್ತೀನಿ ಅಂತೇಳಿ ಸಿದ್ಧಾರ್ಥ್ ದವೆ ಅವರು ಮುಂದೆ ಬಂದರು. ಸೊ ಹಾಗಾಗಿ ನನಗೂ ಇದರಲ್ಲಿ ವಿಚಾರಣೆ ನನ್ನ ವಾದವನ್ನು ಮಂಡಿಸೋದಕ್ಕೆ ಕಾಲಾವಕಾಶ ಕೊಡಬೇಕು ಅನ್ನುವಂಥದ್ದನ್ನು ಕೇಳಿದರು. ಅದರಂತೆ ಒಂದು ದಿನ ಕಾಲಾವಕಾಶ ಕೊಟ್ಟು, 2 ದಿನ ಇನ್ಫ್ಯಾಕ್ಟ್ ಕಾಲಾವಕಾಶ ಕೊಟ್ಟು ಇವತ್ತು ವಿಚಾರಣೆಯನ್ನು ಮುಂದೂಡಲಾಗಿತ್ತು ಸುಪ್ರೀಂ ಕೋರ್ಟ್ನಲ್ಲಿ. ಸೊ ಹಾಗಾಗಿ ಇವತ್ತು ಸಿದ್ಧಾರ್ಥ ದವೆ ಅವರು ದರ್ಶನ್ ಪರವಾಗಿ ವಾದವನ್ನು ಮಂಡಿಸ್ತಾರೆ. ಸೊ ದರ್ಶನ್ ಪರವಾಗಿ ಒಂದಷ್ಟು ಪಾಯಿಂಟ್ಸ್ಗಳನ್ನು ಹಾಕೊಂಡಿದ್ದಾರೆ. ಆ ಪಾಯಿಂಟ್ಸ್ ಬೇಸಿಸ್ ಮೇಲೆ ಬೇಲ್ ಕ್ಯಾನ್ಸಲ್ ಆಗಬಾರ್ದು ಅಂತ ಹೇಳಿ ಸಿದ್ಧಾರ್ಥ ದವೆ ಅವರು ವಾದವನ್ನು ಮಂಡಿಸ್ಲಿಕ್ಕಿದ್ದಾರೆ. ಪ್ರಮುಖವಾಗಿ ಈಗ ದರ್ಶನ್ ಈಗಾಗಲೇ ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ. ಪ್ರತಿಯೊಂದು ತನಿಖೆಗೂ ಕೂಡ ಅವರು ಸಹಕಾರ ನೀಡ್ತಾ ಇದ್ದಾರೆ. ಸೊ ಅವ್ರು ಯಾವುದೇ ರೀತಿ ಬೇರೆ ಸಾಕ್ಷ್ಯಗಳನ್ನು ಟ್ಯಾಂಪರ್ ಮಾಡುವಂಥದ್ದಾಗಲಿ, ಸಾಕ್ಷ್ಯಗಳ ಮೇಲೆ ಒತ್ತಡ ಹೇರುವಂಥದ್ದಾಗಲಿ ಈ ಥರದ್ದು ಯಾವುದು ಕೂಡ ಮಾಡ್ತಾ ಇಲ್ಲ. ಅವರು ಅವರ ಪಾಡಿಗೆ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ, ಅವರ ಶೂಟಿಂಗ್ನಲ್ಲಿ ಅವರು ಪಾಲ್ಗೊಳ್ತಾ ಇದ್ದಾರೆ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ಬೇರೆ ರೀತಿಯ ಚಟುವಟಿಕೆಗಳು ಯಾವುದೂ ಅವ್ರ ಕಡೆಯಿಂದ ಇನ್ನೂ ಆ ಥರದ್ದಾಗಿಲ್ಲ. ಸೊ ಬೇಲ್ ಯಾಕೆ ಕ್ಯಾನ್ಸಲ್ ಮಾಡಬೇಕು, ಅವ್ರು ಹೇಗೂ ತನಿಖೆಗೆ ಸಹಕಾರ ನೀಡ್ತಾ ಇದ್ದಾರೆ ಅನ್ನುವಂಥದ್ದು ಕೆಲವೊಂದಷ್ಟು ಪಾಯಿಂಟ್ಸನ್ನು ದರ್ಶನ್ ಪರ ವಕೀಲರು ಈಗ ಮಂಡಿಸ್ಲಿಕ್ಕಿದ್ದಾರೆ. ಇನ್ನು ಈಗಾಗಲೇ ಥೈಲ್ಯಾಂಡ್ನಲ್ಲಿ ಡೆವಿಲ್ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿರುವಂತಹ ದಾಸ ಇವತ್ತು ಶೂಟಿಂಗ್ ಮುಗಿಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಥೈಲ್ಯಾಂಡ್ನಲ್ಲಿ ಇದ್ರೂ ಕೂಡ ಸಹಜವಾಗಿ ದರ್ಶನ್ಗಂತೂ ಸಂಕಷ್ಟ, ಆ ಒಂದು ಟೆನ್ಷನ್ ಇದ್ದೇ ಇದೆ. ಥೈಲ್ಯಾಂಡ್ನಲ್ಲಿ ಇರುವಂತಹ ಕೊಲೆ ಆರೋಪಿ ದರ್ಶನ್ ಈಗ ಈ ಟೆನ್ಷನ್ ನಡುವೆನೇ ಅಲ್ಲಿ ಶೂಟಿಂಗ್ನಲ್ಲಿ ಪಾಲ್ಗೊಂಡಿದ್ದಾರೆ. ಶೂಟಿಂಗ್ ನಡೀತಾ ಇದೆ. ಇನ್ಫ್ಯಾಕ್ಟ್ ನಮಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಇವತ್ತು ಶೂಟಿಂಗ್ ಮುಗಿಯುತ್ತೆ, ನಾಳೆ ಅಷ್ಟರಲ್ಲಿ ಬಹುಶಃ ಅವರು ವಾಪಸ್ ಬೆಂಗಳೂರಿಗೆ ಬರಬಹುದು ಅನ್ನುವಂಥ ಒಂದು ಸಾಧ್ಯತೆಗಳು ಕಂಡು ಬರ್ತಾವೆ. ಒಂದು ವೇಳೆ ಇವತ್ತೇನಾದರೂ ಸುಪ್ರೀಂ ಕೋರ್ಟ್ನಲ್ಲಿ ರಿಲೀಫ್ ಸಿಕ್ಕಿದ್ರೆ ಆಗ ಶೂಟಿಂಗ್ ಮತ್ತೆ ಕಂಟಿನ್ಯೂ ಆಗತ್ತೆ. ಬಟ್ ಇನ್ಫ್ಯಾಕ್ಟ್ ಏನಾದರೂ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಅವರ ಬೇಲ್ ಕ್ಯಾನ್ಸಲ್ಗೆ ಏನಾದರೂ ಆರ್ಡರ್ ಬಂದರೆ ಸೊ ಮತ್ತೆ ಸಂಕಷ್ಟ ಎದುರಾಗುತ್ತೆ, ಜೈಲಿಗೆ ಹೋಗಬೇಕಾಗತ್ತೆ ದರ್ಶನ್. ಸೊ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಬಹಳ ಕುತೂಹಲಕರ. ಬರೀ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಹರೀಶ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇವತ್ತಿಗೆ ವಿಚಾರಣೆಯನ್ನು ಮುಂದೂಡಲಾಗಿತ್ತು. ಇವತ್ತು ಸಿದ್ಧಾರ್ಥ ದವೆ ಅವರು ತಮ್ಮ ವಾದವನ್ನ ಮಂಡಿಸಲಿಕ್ಕಿದ್ದಾರೆ, ಯಾಕಂದ್ರೆ ಕಾಲಾವಕಾಶವನ್ನ ಕೇಳಿದ್ರು. ಸೊ ಇವತ್ತೇನೆ ಬಹುಶಃ ಏನಾದರೂ ಆದೇಶ ಹೊರಬರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಅಥವಾ ಏನಾದರೂ ರಿಸರ್ವ್ ಆಗ್ಬೋದಾ? ಸೊ ಇದು ಸುಪ್ರೀಂ ಕೋರ್ಟ್ಗೆ ಬಿಟ್ಟಂತ ವಿಚಾರ, ಏನ್ ಬರುತ್ತೆ ಅನ್ನುವಂಥದ್ದು. ಇದರ ನಿಟ್ಟಿನಲ್ಲಿ ಈಗ ಯಾವ ರೀತಿ ತಯಾರಿಗಳಾಗ್ತಾ ಇವೆ ಅಂತ ಹೇಳಿ, ಈಗ ಸಿದ್ಧಾರ್ಥ ದವೆ ಅವರು ಯಾವ ಬೇಸಿಸ್ ಮೇಲೆ, ಯಾವ ಪಾಯಿಂಟ್ಸ್ ಮೇಲೆ ಆರ್ಗ್ಯುಮೆಂಟ್ಸ್ ಮಾಡಬೇಕು ಅನ್ನುವಂಥದ್ದು, ಅಥವಾ ಇವ್ರ ಬೇಲ್ ಕ್ಯಾನ್ಸಲ್ ಆಗಬೇಕು ಅನ್ನುವಂಥದ್ದಕ್ಕೆ ಇರುವಂತಹ ಪಾಯಿಂಟ್ಸ್ಗಳೇನು ಹರೀಶ್?
ರೆಹಮಾನ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಈ ಪ್ರಕರಣದ 7 ಆರೋಪಿಗಳಿಗೆ ಹೈಕೋರ್ಟ್ ಜಾಮೀನನ್ನ ಕೊಟ್ಟಿತ್ತು. ಈ ಜಾಮೀನನ್ನ ಪ್ರಶ್ನಿಸಿ ರಾಜ್ಯ ಸರ್ಕಾರ ಸಲ್ಲಿಸಿದಂತ ಅರ್ಜಿಯನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸುಪ್ರೀಂ ಕೋರ್ಟ್ ವಿಚಾರಣೆಗೆ ಕೈಗೆತ್ತಿಕೊಳ್ಳಲಿದೆ. ಈಗ ಪರ್ದಿವಾಲ್ ಅವರ ಪೀಠದಲ್ಲಿ 11ನೇ ಕೇಸ್ನ ವಿಚಾರಣೆ ನಡೀತಾ ಇರುವಂತಹದ್ದು. ಸೀರಿಯಲ್ ನಂಬರ್ 17ನೇ ಕೇಸ್ನ ವಿಚಾರಣೆ ದರ್ಶನ್ ಕೇಸ್ನ ವಿಚಾರಣೆ ಆಗಿರುತ್ತೆ. ಇನ್ನೊಂದು 5 ಪ್ರಕರಣಗಳು ವಿಚಾರಣೆ ಆದ ಬಳಿಕ ಈ 17ನೇ ಕೇಸ್ ವಿಚಾರಣೆ ನಡೆಯುತ್ತೆ. ಈಗ ಆಗ ಸಿದ್ಧಾರ್ಥ ದವೆ ಅವರು ದರ್ಶನ್ ಪರ ವಾದವನ್ನ ಮಂಡಿಸ್ತಾರೆ. ಈಗ ರಾಜ್ಯ ಸರ್ಕಾರ ಸಂಪೂರ್ಣವಾದಂತಹ ವಾದವನ್ನ ಮಂಡಿಸಿರುವಂತಹದ್ದು. ದಾಖಲೆಯ ರೂಪದಲ್ಲಿ ದರ್ಶನ್ಗೆ ಯಾಕೆ ಬೇಲ್ ಕ್ಯಾನ್ಸಲ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಂಪೂರ್ಣವಾದ ದಾಖಲೆಗಳನ್ನ ಕೊಟ್ಟಿದ್ದಾರೆ. ಮುಖ್ಯವಾಗಿ ದರ್ಶನ್ ಬೇಲ್ ಸಿಕ್ಕಿದ ಮೇಲೂ ಕೂಡ ಸಾಕ್ಷಿಗಳ ಜೊತೆ ಓಡಾಡ್ತಿರುವಂತಹದ್ದು, ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ವಿಜುವಲ್ಸ್ ಕೂಡ ಸಿಕ್ಕಿರುವಂತಹದ್ದು, ಅದನ್ನೇ ಪುರಾವೆಯಾಗಿ ಈಗ ಸುಪ್ರೀಂ ಕೋರ್ಟ್ಗೆ ಈಗ ರಾಜ್ಯ ಸರ್ಕಾರದ ಪರ ವಕೀಲ ಸಿದ್ಧಾರ್ಥ ಲೂಥ್ರಾ ಅವರು ಕೊಟ್ಟಿದ್ದಾರೆ. ಜೊತೆಗೆ ಶೂಟಿಂಗ್ ನಲ್ಲಿ ಭಾಗಿಯಾಗಿದ್ದಂತ ವಿಚಾರ ಆಗಿರ್ಬೋದು, ಮತ್ತೆ ಬೆನ್ನು ನೋವು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಅವರು ಮಧ್ಯಂತರ ಜಾಮೀನನ್ನ ಪಡೆದಿದ್ರು. ಆದ್ರೆ ಬೆನ್ನು ನೋವಿಗೆ ಬೇಕಾದಂತಹ ಶಸ್ತ್ರಚಿಕಿತ್ಸೆಯನ್ನ ಅವರು ಮಾಡಿಸ್ಕೊಂಡಿರ್ಲಿಲ್ಲ. ಜೊತೆಗೆ ಈ ಪ್ರಕರಣ ಅತ್ಯಂತ ಭೀಕರವಾಗಿತ್ತು. ದರ್ಶನ್ ಯಾವ ರೀತಿಯಾಗಿ ಕೊಲೆಯಲ್ಲಿ ಭಾಗಿಯಾಗಿದ್ದ ಅನ್ನುವಂತ ನಿಟ್ಟಿನಲ್ಲಿ ಸಂಪೂರ್ಣವಾದಂತಹ ವಿವರ ಮತ್ತು ದಾಖಲೆಗಳನ್ನ ಈಗ ಸಲ್ಲಿಸಿರುವಂತಹದ್ದು. ಹಿಂದೆ ದರ್ಶನ್ ಪರ ವಾದಿಸಿದಂತಹ ಅಭಿಷೇಕ್ ಮನು ಸಿಂಘ್ವಿ ಅವರು ಒಂದು ವಾದವನ್ನ ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಿದ್ರು. ದರ್ಶನ್ ಈ ಪ್ರಕರಣದಲ್ಲಿ ಭಾಗಿಯೇ ಆಗಿಲ್ಲ, ಮತ್ತೆ ಈ ಪ್ರಕರಣದಲ್ಲಿ ಆರೋಪಿಯನ್ನಾಗಿಸಿರ್ತಕ್ಕಂಥದ್ದು ಕಾನೂನು ಬಾಹಿರ ಆಗಿದೆ, ಮತ್ತೆ ಬಂಧಿಸಿದ್ದು ಕೂಡ ಕಾನೂನು ಬಾಹಿರ ಆಗಿತ್ತು, ಮತ್ತೆ 262 ಸಾಕ್ಷಿಗಳ ವಿಚಾರಣೆಯಲ್ಲೂ ಕೂಡ ಎಲ್ಲೂ ಕೂಡ ದರ್ಶನ್ ಹೆಸರು ಯಾರು ಕೂಡ ಉಲ್ಲೇಖ ಮಾಡಿಲ್ಲ. ಜೊತೆಗೆ ದರ್ಶನ್ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದಕ್ಕೆ ವಿಜುವಲ್ಸ್ ಆಗ್ಲಿ ಮತ್ತೆ ಫೋಟೋಗ್ರಾಫ್ಸ್ ಆಗ್ಲಿ ಯಾವುದೂ ಕೂಡ ಇಲ್ಲ ಅನ್ನುವಂತಹದ್ದನ್ನ ವಾದವನ್ನ ಮಾಡಿದ್ರು. ಇದಕ್ಕೆ ಬೇಕಾದಂತಹ ದಾಖಲೆಗಳನ್ನ ಈಗ ರಾಜ್ಯ ಸರ್ಕಾರದ ಪರ ವಕೀಲರು ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಿದ್ದಾರೆ. ಈಗ ದರ್ಶನ್ನ ಜಾಮೀನು ಉಳಿಸ್ಕೊಳ್ಳಿಕ್ಕೆ ದರ್ಶನ್ ಪರ ವಕೀಲರಿಗೆ ಕೊನೆಯ ಅವಕಾಶ ಇರುವಂತಹದ್ದು. ಈಗಾಗಲೇ ಇಬ್ಬರು ವಕೀಲರು ಬದಲಾಗಿದ್ದಾರೆ. ಮೊದಲು ದರ್ಶನ್ ಪರ ವಾದಿಸಿದ್ದು ಅಭಿಷೇಕ್ ಮನು ಸಿಂಘ್ವಿ ಅವರು ಕೂಡ ಒಂದು ವಿಚಾರಣೆಯಲ್ಲಿ ಭಾಗಿಯಾಗಿ ಮತ್ತೆ ಹಿಂದೆ ಸರಿದ್ರು. ನಂತರ ಹಿರಿಯ ವಕೀಲ ಕಪಿಲ್ ಸಿಬಲ್ ಅವರು ವಾದವನ್ನ ಮಾಡಿದ್ರು. ಅವರು ಕೂಡ ಕೇವಲ ಒಂದು ವಿಚಾರಣೆಯಲ್ಲಿ ಭಾಗಿಯಾಗಿ ಮತ್ತೆ ಅವರು ಹಿಂದೆ ಸರಿದ್ರು. ಈಗ ಸಿದ್ಧಾರ್ಥ ದವೆ ಅವರು ಕಳೆದ ವಿಚಾರಣೆಯಲ್ಲಿ ನಾನು ವಾದ ಮಾಡ್ತೀನಿ ಅನ್ನುವಂಥದ್ದು.
ಎಸ್, ಬಂದೆ ಹರೀಶ್, ಈ ವಿಚಾರವಾಗಿ ಮಾತಾಡ್ತೇನೆ. ನಾಳೆ ಬೆಂಗಳೂರಿಗೆ ದರ್ಶನ್ ವಾಪಸ್ ಆಗ್ತಾರೆ ಅನ್ನುವಂಥದ್ರ ಬಗ್ಗೆ ಹೇಳಲಾಗ್ತಾ ಇದೆ. ಡೆವಿಲ್ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿರುವಂತಹ ದಾಸ ಥೈಲ್ಯಾಂಡ್ ನಲ್ಲಿ ಶೂಟಿಂಗ್ ಮುಂದುವರಿಸಿದ್ದಾರೆ. ಸೊ ಈಗ ನಮಗೆ ಸಿಕ್ಕಿರುವಂತಹ ಇನ್ಸೈಟ್ಸ್ ಪ್ರಕಾರ, ಚಿತ್ರತಂಡದ ಮಾಹಿತಿಯ ಪ್ರಕಾರ ಇವತ್ತು ಶೂಟಿಂಗ್ ಮುಗಿಯುತ್ತೆ. ನಾಳೆ ದರ್ಶನ್ ಬೆಂಗಳೂರಿಗೆ ಬರುವಂತಹ ಸಾಧ್ಯತೆಗಳಿವೆ. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಏನಾಗುತ್ತೆ ಅನ್ನುವಂಥದ್ದು ಕೂಡ ಬಹಳ ಕುತೂಹಲಕರ. ಒಂದು ವೇಳೆ ಏನಾದರೂ ಬೇಲ್ ಕ್ಯಾನ್ಸಲ್ ಆಗಿದ್ದೆ ಆದಲ್ಲಿ ಆಗ ಇಮಿಡಿಯೇಟ್ ಆಗಿ ಬರಲೇಬೇಕಾಗತ್ತೆ. ದರ್ಶನ್ಗೆ ಆ ನೋಟಿಸ್ ಹೋಗುತ್ತೆ, ಮತ್ತೆ ಅವರನ್ನ ಬಂದ ತಕ್ಷಣ, ಇಂಡಿಯಾಗೆ ಬಂದ ತಕ್ಷಣ ಅವರನ್ನ ಅರೆಸ್ಟ್ ಮಾಡಿ ಮತ್ತೆ ಜೈಲಿಗೆ ಅವರನ್ನ ಕಳಿಸಲಾಗತ್ತೆ.
ಸೊ ಒಟ್ಟಿನಲ್ಲಿ ಈಗ ಥೈಲ್ಯಾಂಡ್ನಲ್ಲಿ ಶೂಟಿಂಗ್ನಲ್ಲಿ ಇದ್ರೂ ಕೂಡ ದರ್ಶನ್ಗಂತೂ ಈಗ ಆ ಟೆನ್ಷನ್ ಅಂತೂ ಖಂಡಿತವಾಗ್ಲೂ ಕಮ್ಮಿ ಆಗಿಲ್ಲ. ಇನ್ನು ಡೆವಿಲ್ ಚಿತ್ರೀಕರಣ, ಇನ್ಫ್ಯಾಕ್ಟ್ ಡೆವಿಲ್ ಅನೌನ್ಸ್ ಮಾಡಿದಾಗ ಲಾಸ್ಟ್ ಇಯರ್ ಡಿಸೆಂಬರ್ನಲ್ಲೇ ನಾವು ಬಂದ್ಬಿಡ್ತೀವಿ, ರಿಲೀಸ್ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದರು. ಬಟ್ ಈಗಾಗಲೇ ಒಂದು ವರ್ಷ ಡಿಲೇ ಆಗಿದೆ. ಯಾಕಂದರೆ ಜೈಲಲ್ಲಿ ಇದ್ದರು 6 ತಿಂಗಳು, ಅದಾದಮೇಲೆ ಹೊರಗಡೆ ಬಂದ ಮೇಲೆ ಅವರು ಕೆಲವು ದಿನಗಳ ಕಾಲ ರೆಸ್ಟ್ ಮಾಡಿ ಬೆನ್ನು ನೋವಿನ ಸಮಸ್ಯೆ ಅಂತ ಹೇಳ್ಕೊಂಡು ಹೊರಗಡೆ ಬಂದಂಥವ್ರು. ಅದಾದಮೇಲೆ ಅದಕ್ಕೆ ಜಸ್ಟು ಕೆಲವೊಂದಿಷ್ಟು ದಿನ ರೆಸ್ಟ್ ಮಾಡಿ ಆಪರೇಷನ್ ಏನು ಅವಶ್ಯಕತೆ ಇಲ್ಲ ಅಂಥೇಳಿ ಶೂಟಿಂಗ್ನಲ್ಲಿ ಅವರು ಬ್ಯುಸಿ ಆದರು. ಈಗ ಸದ್ಯಕ್ಕೆ ಶೆಡ್ಯೂಲ್ ಒಂದೊಂದೇ ಶೆಡ್ಯೂಲ್ಗಳನ್ನು ಮುಗಿಸ್ತಾ ಇದ್ದಾರೆ. ಮೈಸೂರಿನಲ್ಲಿ ಶೂಟಿಂಗ್ ಆಯಿತು, ಜೈಪುರಲ್ಲಿ ಶೂಟ್ ಮಾಡಿದ್ರು, ಅದಾದ ನಂತರ ಈಗ ಥೈಲ್ಯಾಂಡಿಗೆ ಹೋಗಿದ್ದಾರೆ. ಸೊ ಅದಾದ ನಂತರ ನಾಳೆ ವಾಪಸ್ ಆಗುವಂಥ ಸಾಧ್ಯತೆಗಳಿವೆ. ನಾವು ಪ್ರತಿನಿಧಿ ಹರೀಶ್ ಡೀಟೇಲ್ಸ್ ನೀಡ್ತಾ ಇದ್ರು. ಹರೀಶ್, ನೀವು ಹೇಳ್ತಾ ಇದ್ರಿ ಯಾವೆಲ್ಲ ಅಂಶಗಳು ಪೂರಕ ಮತ್ತೆ ಮಾರಕ ಆಗಬಹುದು ಅನ್ನುವಂಥ ಒಂದು ವಿಚಾರ. ಇಲ್ಲಿ ನೀವು ಹೇಳ್ತಾ ಇದ್ರಿ ನೋಡಿ, ಅಭಿಷೇಕ್ ಮನು ಸಿಂಘ್ವಿ ವಾದ ಮಾಡಿದ್ರು, ಒಂದೇ ವಿಚಾರಣೆ ವಾಪಸ್ ಹೋದ್ರು. ಅದಾದ್ಮೇಲೆ ಕಪಿಲ್ ಸಿಬಲ್ ಅವರು ಕೂಡ ಒಂದು ವಿಚಾರಣೆಗೆ ಹಾಜರಾದ್ರು, ಬ್ಯಾಕ್ಔಟ್ ಆದ್ರು. ಈಗ ಸಿದ್ಧಾರ್ಥ್ ದವೆ ಅವರು ಬಂದಿದ್ದಾರೆ. ನೀವು ಹೇಳ್ದಾಗೆ ಸ್ವಲ್ಪ ಟೈಮ್ ಡಿಲೇ ಮಾಡ್ಬೋದು, ಯಾಕಂದ್ರೆ ಹೊಸದಾಗಿ ಲಾಯರ್ ಬಂದಿರೋದ್ರಿಂದ ನಮಗೊಂದು ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಕೇಳೋ ಸಾಧ್ಯತೆಗಳು ಇದೆ ಅನ್ಸುತ್ತೆ. ಬಟ್ ಇಲ್ಲಿ ಕೆಲವೊಂದಷ್ಟು ವಿಚಾರಗಳೀಗ ಗ್ರೌಂಡ್ಸ್ ಆಫ್ ಅರೆಸ್ಟ್ ಮೇಲೆ ಫಸ್ಟ್ ವಿಚಾರಣೆ ಆಯಿತು, ವಾದ ಮಂಡಿಸಿದ್ರು, ಅದನ್ನ ಬಿಟ್ಟರು. ಅದಾದ್ಮೇಲೆ ಇಲ್ಲ ಮೆರಿಟ್ಸ್ ಮೇಲೆ ನಾವು ವಾದ ಮಾಡ್ತೀವಿ ಅನ್ನುವಂಥದ್ದನ್ನ ಸಿಬಲ್ ಹೇಳಿದ್ರು. ಈಗ ಸಿದ್ಧಾರ್ಥ ದವೆ ಅವರು ಏನ್ ಪಾಯಿಂಟ್ಸ್ ಇಟ್ಕೊಂಡು ಈಗ ಆರ್ಗ್ಯೂ ಮಾಡ್ತಾ ಇದ್ರೆ ಇದು ಮುಳುವಾಗಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆಯಾ ಈಗ ದರ್ಶನಿಗೆ ಅನ್ನುವಂಥದ್ದು?
ರೆಹಮಾನ್, ಇಲ್ಲಿ ಬಹು ಮುಖ್ಯವಾಗಿ ಸಿದ್ಧಾರ್ಥ ದವೆ ಅವರ ಮುಂದಿರ್ತಕ್ಕಂತಹ ಚಾಲೆಂಜೇ ಬಹು ಮುಖ್ಯ ಆಗಿರುತ್ತೆ. ಯಾಕಂತಂದ್ರೆ ದರ್ಶನ್ನ ಜಾಮೀನು ಹೇಗಾದ್ರೂ ಮಾಡಿ ಉಳಿಸ್ಬೇಕು. ಯಾಕಂದ್ರೆ ಈಗಾಗಲೇ ಇಬ್ಬರು ಹಿರಿಯ ವಕೀಲರು ಅಭಿಷೇಕ್ ಮನು ಸಿಂಘ್ವಿ ಮತ್ತೆ ಕಪಿಲ್ ಸಿಬಲ್ ಅಂತಂದ್ರೆ ದೊಡ್ಡ ಕ್ರಿಮಿನಲ್ ವಾದಗಳನ್ನ, ಕ್ರಿಮಿನಲ್ ಪ್ರಕರಣಗಳಲ್ಲಿ ವಾದ ಮಾಡಿ ಹೆಸರುವಾಸಿ ಪಡೆದಿಟ್ಕೊಂಡಂತವ್ರು. ಜೊತೆಗೆ ಇವರನ್ನ ವಾದವಾಗಿ ವಾದಿಸಬೇಕು ಅಂತಂದ್ರೆ ತಮ್ಮ ಪ್ರಕರಣದಲ್ಲಿ ಇವ್ರನ್ನ ಭಾಗಿಯಾಗಿಸ್ಬೇಕು ಅನ್ನುವಂಥದ್ದು ಬಹಳ ಕಷ್ಟ. ಯಾಕಂದ್ರೆ ಸಂಪನ್ಮೂಲ ಆ ಪ್ರಮಾಣದಲ್ಲಿ ಅವರಿಗೆ ಕ್ರೋಢೀಕರಿಸಿ ಕೊಡ್ಬೇಕಾಗತ್ತೆ. ಇದು ಒಂದ್ ಕಡೆ ಎಲ್ಲ ಒಂದ್ ಕಡೆ ದರ್ಶನ್ಗೆ ಚಾಲೆಂಜ್ ಆಗಿರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಸಿದ್ಧಾರ್ಥ ದವೆ ಅವರು ಈಗ ಮುಂದೆ ಬಂದಿದ್ದಾರೆ ಈ ಪ್ರಕರಣವನ್ನ ವಾದ ಮಾಡ್ತೀನಿ ಅನ್ನುವಂತ ನಿಟ್ಟಿನಲ್ಲಿ. ಇಲ್ಲಿ ಸಿದ್ಧಾರ್ಥ ದವೆ ಅವರು ಅನೇಕ ಅಂಶಗಳನ್ನ ಈಗ ಸ್ಟಡಿ ಮಾಡಿರ್ತಾರೆ. ಬಹು ಮುಖ್ಯವಾಗಿ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಿದ್ದಾರೆ ಅನ್ನುವಂಥದ್ದನ್ನ ರಾಜ್ಯ ಸರ್ಕಾರ ಈಗ ವಾದವನ್ನ ಮಾಡಿದೆ. ಮತ್ತೆ ಕೊಲೆಯಲ್ಲಿ ದರ್ಶನ್ ಅವರು ನೇರವಾಗಿ ಭಾಗಿಯಾಗಿದ್ರು ಅನ್ನುವಂತಹದ್ದು ಕೂಡ ಇರುವಂತಹದ್ದು. ಮತ್ತೆ ಫೋಟೋಗ್ರಾಫ್ಸ್ ಇವೆ, ವಿಡಿಯೋಗ್ರಫಿ ಕೂಡ ಇದೆ, ಜೊತೆಗೆ CCTV ಫುಟೇಜ್ಗಳು ಕೂಡ ಇವೆ ಅನ್ನುವಂತಹದ್ದನ್ನ ರಾಜ್ಯ ಸರ್ಕಾರದ ಪರ ವಕೀಲರು ಹೇಳ್ತಾ ಇದ್ದಾರೆ. ಜೊತೆಗೆ ದರ್ಶನ್ ಕಾರು ಓಡಾಡಿರ್ತಕ್ಕಂತಹ ವಿಜುವಲ್ಸ್ ಆಗಿರ್ಬೋದು, ಇವು ಕೂಡ ಸಿಕ್ಕಿದೆ ಅನ್ನುವಂತಹದ್ದು. ಮತ್ತೆ ದರ್ಶನ್ ಫೋನ್ ನಲ್ಲಿ ಮಾತಾಡಿರುವಂತಹ ವಿಚಾರ ಆಗಿರ್ಬೋದು, ಮತ್ತೆ Pavithra Gowda ಚಾಟಿಂಗ್ ಮಾಡಿರುವಂತಹ ವಿಚಾರ ಆಗಿರ್ಬೋದು, ಇವೆಲ್ಲವೂ ಕೂಡ ಇದೆ ಅನ್ನುವಂತ ಸಾಕ್ಷಿಗಳಿದೆ ಅನ್ನುವಂಥದ್ದನ್ನ ಈಗ ಸುಪ್ರೀಂ ಕೋರ್ಟ್ ಮುಂದೆ ರಾಜ್ಯ ಸರ್ಕಾರದ ಪರ ವಕೀಲರು ಸಂಪೂರ್ಣವಾದಂತಹ ದಾಖಲೆಗಳನ್ನ ಈಗ ಪೀಠದ ಮುಂದೆ ಇಟ್ಟಿದ್ದಾರೆ. ಈಗ ಪೀಠ ಈ ಎಲ್ಲ ದಾಖಲೆಗಳನ್ನ ಕಳೆದ ವಿಚಾರಣೆಯಲ್ಲೇ ಗಮನಿಸಿತ್ತು. ರಾಜ್ಯ ಸರ್ಕಾರ ಸಲ್ಲಿಸಿರ್ತಕ್ಕಂತಹ ಲಿಖಿತ ರೂಪದ ದಾಖಲೆಗಳೇನಿದೆ ಇವು ನಮಗೆ ತೃಪ್ತಿ ತಂದಿವೆ, ಮತ್ತೆ ರಾಜ್ಯ ಸರ್ಕಾರ ಇನ್ಮುಂದೆ ವಾದಿಸುವಂತ ಅಗತ್ಯ ಇಲ್ಲ ಅನ್ನುವಂಥದ್ದು ಹೇಳಿದ್ರು. ಈಗ ಪ್ರತಿವಾದಿಯಾಗಿ ವಾದಿಸುವಂತ ಅವಕಾಶ ಇರುವಂತಹದ್ದು ಈಗ ದರ್ಶನ್ ಪರ ವಕೀಲರಿಗೆ, ಅದು ಸಿದ್ಧಾರ್ಥ್ ದವೆ ಅವರು ಇವತ್ತು ಮಾಡಬೇಕಾಗುತ್ತೆ. ಈಗ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂತಹ ದಾಖಲೆಗಳಿಗೆ ಕೌಂಟರ್ ಆಗಿ ಇವರು ಆರ್ಗ್ಯೂವನ್ನ ಮಾಡಬೇಕಾಗುತ್ತೆ. ಹಿಂದೆ ಕಪಿಲ್ ಸಿಬಲ್ ಅವರು ಹೇಳಿದ್ದು ಅಷ್ಟೇ, ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಾಡಿದ್ದು ಇಷ್ಟೇ, ದರ್ಶನ್ ನೇರವಾಗಿ ಕೊಲೆಯಲ್ಲಿ ಭಾಗಿಯಾಗಿದ್ದಾನೆ ಅನ್ನುವಂಥದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷಿ ಇಲ್ಲ. ಆಡಿಯೋ ಸಾಕ್ಷಿ ಆಗಿರಬಹುದು ಅಥವಾ ವಿಡಿಯೋ ಸಾಕ್ಷಿ ಅಥವಾ ಫೋಟೋಗ್ರಾಫ್ಸ್ ಆಗ್ಲಿ ಯಾವುದೂ ಇಲ್ಲ ಅನ್ನುವಂತಹದನ್ನ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ ಮಾಡಿದ್ರು. ರಾಜ್ಯ ಸರ್ಕಾರದ ಪರ ವಕೀಲರು ಹೇಳಿದ್ರು 3 ಸೆಕೆಂಡ್ ನ ಒಂದು ವಿಡಿಯೋ ಇದೆ ಅನ್ನುವಂತ ನಿಟ್ಟಿನಲ್ಲಿ. ಆ 3 ಸೆಕೆಂಡ್ ನ ವಿಡಿಯೋ ಬಗ್ಗೆನೂ ಕೂಡ ಅಭಿಷೇಕ್ ಮನು ಸಿಂಘ್ವಿ ಪ್ರತಿವಾದಿಸಿದ್ರು. ಆ 3 ಸೆಕೆಂಡ್ ನ ವಿಡಿಯೋದಲ್ಲಿ ದರ್ಶನ್ ಅಲ್ಲಿ ಕಾಣಿಸ್ತಾ ಇಲ್ಲ, ದರ್ಶನ್ನೇ ಕೊಲೆ ಮಾಡಿದ್ದಾರೆ ಅನ್ನುವಂಥದಕ್ಕೆ ಯಾವುದೇ ರೀತಿಯಾದಂತಹ ಪ್ರೂಫ್ ಇಲ್ಲ. ಬಹು ಮುಖ್ಯವಾಗಿ 262 ಸಾಕ್ಷ್ಯಗಳನ್ನ ಈ ಪ್ರಕರಣದಲ್ಲಿ ವಿಚಾರಣೆ ಮಾಡಲಾಗಿದೆ. 262 ಸಾಕ್ಷಿಗಳು ಕೂಡ ದರ್ಶನ್ ಈ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತಹದನ್ನ ನೇರವಾಗಿ ಯಾರು ಕೂಡ ಹೇಳಿಲ್ಲ. ಮತ್ತೆ ಆ ಸಾಕ್ಷ್ಯಗಳು ಅಥವಾ ಪುರಾವೆಗಳು ಕೂಡ ಇಲ್ಲ. ಮತ್ತೆ ದರ್ಶನ್ ಯಾವುದೇ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರೋದಾಗ್ಲಿ ಇಲ್ಲ. ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಸಹನಟನ ಜೊತೆ ಕಾಣಿಸಿಕೊಂಡದ್ದು ಸತ್ಯ, ಆದರೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂತಹ ಕೆಲಸವನ್ನಾಗ್ಲಿ ಅಥವಾ ಮತ್ತೆ ಕೋರ್ಟ್ ಆದೇಶಗಳನ್ನ ಷರತ್ತುಗಳನ್ನ ಉಲ್ಲಂಘಿಸಿದ ಪ್ರಕರಣಗಳಾಗಿ ಇಲ್ಲ ಅನ್ನುವಂತಹದ್ದನ್ನ ಸಿದ್ಧಾರ್ಥ ದವೆ ಅವರು ವಾದ ಮಂಡಿಸ್ಲಿಕ್ಕೆ ಎಲ್ಲ ತಯಾರನ್ನ ಮಾಡಿದ್ದಾರೆ. ಮತ್ತೆ ಸಿದ್ಧಾರ್ಥ ದವೆ ಅವರಿಗೂ ಕೂಡ ಒಂದು ಚಾಲೆಂಜ್ ಇದೆ. ಯಾಕಂತಂದ್ರೆ ಹೈಕೋರ್ಟ್ ಆದೇಶವನ್ನ ಸುಪ್ರೀಂ ಕೋರ್ಟ್ ಒಂದು ರೀತಿಯಾಗಿ ಆದೇಶದಲ್ಲಿ ಲೋಪ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿತ್ತು. ಕಳೆದ ವಿಚಾರಣೆಯಲ್ಲಿ ಪರ್ದಿವಾಲಾ ಅವರು, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಪರ್ದಿವಾಲಾ ಅವರು ಹೇಳೋ ಪ್ರಕಾರ ಈ ಹೈಕೋರ್ಟ್ ಆದೇಶದಲ್ಲಿ ಚಡಪಡಿಕೆ ಕಾಣ್ತಾ ಇತ್ತು.
Okay
ಅಂದ್ರೆ ಹೈಕೋರ್ಟ್ ಆದೇಶವನ್ನ ಬರೆಯುವಂತಹ ನ್ಯಾಯಾಧೀಶರೇನಿದ್ದಾರೆ, ಯಾವುದಾದ್ರೂ ಒಂದು ಅಂಶ ಸಿಕ್ಕಿದ್ರೆ ಸಾಕು ದರ್ಶನ್ಗೆ ಬೇಲ್ ಕೊಟ್ಟು ಬಿಡುವ ಅನ್ನುವಂತಹ ಚಡಪಡಿಕೆ ಈ ಆದೇಶದಲ್ಲಿ ಕಾಣ್ತಿದೆ ಅನ್ನುವಂತಹದನ್ನ ಕಮೆಂಟ್ ಅನ್ನ ಮಾಡಿದ್ರು.
okay correct,
ಈ ಕಮೆಂಟ್ ಇಂದನೇ ದರ್ಶನ್ಗೆ ಎಲ್ಲ ಒಂದ್ ಕಡೆ ಹಿನ್ನಡೆ ಆಗುತ್ತೆ, ಹೈಕೋರ್ಟ್ ಆದೇಶದಲ್ಲಿ ಲೋಪ ಇದೆ ಅನ್ನುವಂತಹದನ್ನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರೇ ಹೇಳ್ತಿದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ ಇದನ್ನ ಸಮರ್ಥಿಸಿಕೊಂಡು ವಾದ ಮಾಡುವಂತಹದ್ದು ಸಿದ್ಧಾರ್ಥ ದವೆ ಅವರಿಗೆ ಕಷ್ಟ ಆಗ್ಬೋದು ಅನ್ನುವಂತಹ ವ್ಯಾಖ್ಯಾನಗಳು ನಡೀತಾ ಇದೆ.
right Harish.
ಅಂತಿಮವಾಗಿ ಇವತ್ತು ಸಿದ್ಧಾರ್ಥ ದವೆ ಅವರು ಏನ್ ವಾದ ಮಾಡ್ತಾರೆ, ದರ್ಶನ್ ಜಾಮೀನನ್ನ ಉಳಿಸ್ಕೊಳ್ಳಿಕ್ಕೆ ಸಿದ್ಧಾರ್ಥ ದವೆ ಅವರಿಗೆ ಸಾಧ್ಯ ಆಗುತ್ತಾ, ಯಾವ್ಯಾವ ಅಂಶಗಳನ್ನ ಸುಪ್ರೀಂ ಕೋರ್ಟ್ ಮುಂದೆ ಇಡ್ತಾರೆ, ಅಂತಿಮವಾಗಿ ಪರ್ದಿವಾಲ್ ಅವರು, ನ್ಯಾಯಮೂರ್ತಿ ಪರ್ದಿವಾಲಾ ಹಾಗೂ ನ್ಯಾಯಮೂರ್ತಿ ಮಹಾದೇವನ್ ಅವರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂತಹದ್ದು ಬಹಳಷ್ಟು ಮುಖ್ಯ ಆಗುತ್ತೆ. ಒಂದು 15 ನಿಮಿಷಗಳ ಕಾಲ ವಾದ ಮಾಡ್ಲಿಕ್ಕೆ ಸಿದ್ಧಾರ್ಥ ದವೆ ಅವರಿಗೆ ಅವಕಾಶವನ್ನ ಕೊಡಬಹುದು. ಅದಕ್ಕೆ ಕೌಂಟರ್ ಆರ್ಗ್ಯುಮೆಂಟ್ ಆಗಿ ಸಿದ್ಧಾರ್ಥ್ ಲೂಥ್ರಾ ಅವರು, ರಾಜ್ಯ ಸರ್ಕಾರದ ಪರ ಸಿದ್ಧಾರ್ಥ್
Yes Harish,
ರಾಜ್ಯ ಸರ್ಕಾರದ ಪರ ವಾದ ಮಾಡ್ತಿರುವಂತವರು ಸಿದ್ಧಾರ್ಥ್ ಲೂಥ್ರಾ. ಇವರು ಯಾವ ರೀತಿಯಾಗಿ ಕೌಂಟರ್ ಆಗಿ 2-3 ನಿಮಿಷದಲ್ಲಿ ವಾದವನ್ನ ಮಾಡಿ ಮುಗಿಸ್ತಾರೆ ಅನ್ನುವಂಥದ್ದು ಬಹಳಷ್ಟು ಮುಖ್ಯ ಆಗುತ್ತೆ. ನೋಡ್ಬೇಕಾಗುತ್ತೆ ಅಂತಿಮ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ ಯಾವ ರೀತಿ ಹೊರ ಹಾಕುತ್ತೆ. ಇವತ್ತೇ ಬಹುತೇಕ ಆದೇಶ ಹೊರಬೀಳುವ ಸಾಧ್ಯತೆ ಇದೆ ರೆಹಮಾನ್.
correct, right, thank you Harish. ಒಟ್ನಲ್ಲಿ.